ವೀಕ್ಷಕರೇ, ಇವತ್ತಿನ ಬೆಳಗಿನ ವಿಶೇಷ ಚರ್ಚೆಗೆ ಸ್ವಾಗತ. ಇವತ್ತಿನ ಚರ್ಚೆ ವಿಷಯ ಏನು ಅಂತಂದ್ರೆ, ರೈತರಿಗೆ ಒಂದು ಶಾಶ್ವತ ಕೃಷಿ ಸಂಕೋಲೆ ಹಾಕ್ತೀವಿ ಅಂತ ಹೇಳಿ ಸರ್ಕಾರ ಹೇಳ್ತಾ ಇದೆ. ಅಂದ್ರೆ ಏನಂದ್ರೆ, ದೇವನಹಳ್ಳಿ ಭೂ ಸ್ವಾಧೀನ ವಿಷಯವನ್ನ ವಿಶೇಷ ಪ್ರಕರಣ ಅಂತ ಹೇಳಿ ಘೋಷಣೆ ಮಾಡಿ ಜಮೀನು ಸರ್ಕಾರಕ್ಕೆ ನೀಡುವುದಾದ್ರೆ 3 ತಿಂಗಳು ನೀಡಬಹುದು, ಇಲ್ಲ ಆದ್ರೆ ಜಮೀನನ್ನು ಯಾರಿಗೂ ಮಾರುವಂತಿಲ್ಲ, ಶಾಶ್ವತ ಕೃಷಿ ವಲಯವಾಗಿ ಮಾರ್ಪಡಿಸ್ತೀವಿ ಅಂತ ಹೇಳಿ ಆದೇಶ ಮಾಡುತ್ತದೆ. ರೈತರಿಗೆ ಶಾಶ್ವತ ಕೃಷಿ ಆದ್ರೇನು ಅವ್ರಿಗೇನು ಬೇಕಾ ಭಯ ಇಲ್ಲ. ಆದ್ರೆ 3 ತಿಂಗಳ ಅವಧಿ ಯಾಕೆ? ಈ 3 ತಿಂಗಳ ಅವಧಿಯಲ್ಲಿ ಇದೇನು ಬ್ಲಾಕ್ ಮೇಲ, ಏನು ಬೆದರಿಕೆಯ, ಏನಿದು ಅಂತ ಹೇಳಿ ರೈತರಿಗಾಗ್ಲೇ ತಮ್ಮ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಸರ್ಕಾರ ಯಾರೋ ಒಬ್ರು ಏಜೆಂಟರಾಗಿ ಯಾರಿಗೋ ಒಬ್ರಿಗೆ ದಲ್ಲಾಳಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅನ್ನಿಸ್ತಾರೆ. ಸೊ ಈ ಕುರಿತಂತೆ ರೈತ ಹೋರಾಟಗಾರ ಮತ್ತು ಕಮ್ಯುನಿಸ್ಟ್ ಮುಖಂಡರಾದಂತಹ ಕೃಷ್ಣೇಗೌಡರು ನಮ್ ಜೊತೆ ಮಾತಾಡ್ತಾರೆ. ನಮಸ್ಕಾರ ಸರ್.
ಸರ್ ನಮಸ್ಕಾರ ಹೇಳಿ.
ಸರ್, ಈಗ ನಾನು ಆಗ್ಲೇ ಹೇಳಿದೆ, ರೈತರನ್ನ ಸರ್ಕಾರ ಬೆದರಿಸ್ತಾ ಇದೆ, ನಿಮ್ಮನ್ನ ಬ್ಲಾಕ್ ಎಂತದು ಒಂದ್ ಕಡೆ ಬ್ಲಾಕ್ ಮಾಡಿ ಇಟ್ಬಿಡ್ತೀವಿ, ನೀವೆಲ್ಲೂ ಆಚೆ ಹೋಗಕ್ ಮಾರಕ್ ಆಗಲ್ಲ ಅನ್ನೋ ರೀತಿ ಹೆದರಿಸ್ತಾ ಇದ್ದಾರೆ. 3 ತಿಂಗಳು ಡೆಡ್ ಲೈನ್ ಬೇರೆ ಕೊಟ್ಟಿದ್ದಾರೆ, ಅಷ್ಟರಲ್ಲಿ ಮಾರಾರ ಮಾರ್ಬಿಡ್ಲಿ ಎಲ್ಲರೂ ಅಂತ ಹೇಳಿ. ಸೊ ಇದಕ್ಕೆ ಏನಂತೀರ ತಾವು?
ಸರ್, ಒಂದು ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂತ ಮಂತ್ರಿಗಳಿಗೆ ವಿವೇಚನೆ ಇಲ್ಲ. ಮತ್ತೆ ಅವರು ರೈತ ಪರ ಅಂತ ಹೇಳ್ಕೊಳ್ಳೋದಕ್ಕೂ ಅವರ ಕೃತಿಗೂ ಸಂಬಂಧ ಇಲ್ಲ. ಎರಡನೇದಾಗಿ, ಅವ್ರೇನು ಒಂದು ನಿರ್ದಿಷ್ಟ ಪ್ರದೇಶ 1777.5 ಏಕರ್ ಲ್ಯಾಂಡ್ ಅನ್ನ ನಾವು ಶಾಶ್ವತ ಕೃಷಿ ವಲಯ ಅಂತ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಅದು ಕಾನೂನಿನ ನ್ಯಾಯಾಲಯದ ಕಣ್ಣುಗಳಲ್ಲಿ ಉಳಿಯಲ್ಲ. That will go. ಮೇಲ್ನೋಟಕ್ಕೆ ಕಾಣುವಂತ ಒಂದು ಅಂಶ ಏನು ಅಂದ್ರೆ, ಇಡೀ ದೇವನಹಳ್ಳಿ ತಾಲೂಕು, ಚನ್ನರಾಯಪಟ್ಟಣ ಹೋಬಳಿ ಅಲ್ಲೆಲ್ಲೂ ನೀವು ಶಾಶ್ವತ ಕೃಷಿ ವಲಯ ಅಂತ ಮಾಡದೆ ನಿಮ್ಗೆ ಯಾರೋ ಒಂದಷ್ಟು ಜನ ರೈತರು ಭೂಮಿ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕಾಗಿ, ದ್ವೇಷದ ಕಾರಣಕ್ಕಾಗಿ ಒಂದ್ 1777 ಎಕರೆನ ನೀವು ಶಾಶ್ವತ ಕೃಷಿ ವಲಯ ಮಾಡ್ಬಿಟ್ರೆ ಯಾವುದೇ ಒಂದು ನ್ಯಾಯಾಲಯದ ಮುಂದ್ಗಡೆ ಇದನ್ನ ಸ್ಕ್ವಾಶ್ ಮಾಡೋಕ್ ಹಾಕಿದ್ರು ಇಮ್ಮಿಡಿಯೇಟ್ ಸ್ಕ್ವಾಶ್ ಆಗುತ್ತೆ. ಹಂಗಾಗಿ ಇದು ನ್ಯಾಯಾಲಯದ ಮುಂದೆ ನಿಲ್ಲಲ್ಲ, ನಂಬರ್ 1. ನಂಬರ್ 2, ನನ್ನ ಮೊದಲೇ ಹೇಳ್ದಂಗೆ ಸಿದ್ದರಾಮಯ್ಯನವ್ರ ಸರ್ಕಾರದ ಮಾತಿಗೂ ಕೃತಿಗೂ ಏನೂ ಸಂಬಂಧ ಇಲ್ಲ.
ಆದ್ರಿಂದ
ಇಲ್ಲಿ ಒಂದು ಇಲ್ಲಿ ನಮ್ಮ ಹೈಲೈಟ್ ಮಾಡೋಕ್ಕಾಗಿರತಕ್ಕಂಥದ್ದು, ಈಗ ಭೂ ಸ್ವಾಧೀನ ರೈತರು ವಿರೋಧಿಸಿದ ಏನಕ್ಕೆ ಅಂತಂದ್ರೆ, ನಾವು ಕೃಷಿ ಮಾಡ್ತಾ ಇದೀವಿ, ನಾವು ಈ ಕೃಷಿಯನ್ನ ಬಿಟ್ಕೊಡಲ್ಲ, ಕೃಷಿ ಭೂಮಿಯನ್ನ ಬಿಟ್ಕೊಡಲ್ಲ. ಈಗ ಸರ್ಕಾರದವರು ಮತ್ತು ಸರ್ಕಾರದ ಪರ ನಿಂತಿರತಕ್ಕಂಥ ಕೇಳ್ತಾ ಇರ್ತಕ್ಕಂಥದ್ದು, ಇದು ಶಾಶ್ವತ ಕೃಷಿ ವಲಯ ಮಾಡಿದ್ರೆ ನಿಮ್ಗೇನ್ ಸಮಸ್ಯೆ, ಯಾಕೆ ಮಾಡಬಾರ್ದು?
ಅಲ್ಲ, ಈಗ ಇವತ್ತು ನಮ್ಮ ದೇಶದ ಸಂವಿಧಾನದ ಪ್ರಕಾರ ಆಸ್ತಿಯ ಹಕ್ಕು ನಮ್ಮ ದೇಶದಲ್ಲಿ ಮೂಲಭೂತ ಹಕ್ಕು.
ಹೌದು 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 ಹೌದು.
ಹಲೋ. ಹಂಗಾಗಿ ನೀವು ಆಸ್ತಿ ಕೊಂಡ್ಕೊಳ್ಳೋಕೆ, ಆಸ್ತಿಯನ್ನ ಮಾರೋಕೆ
ನಿಮ್ಗೆ ಹಕ್ಕಿರುತ್ತೆ,
ಮುಕ್ತವಾದ ಹಕ್ಕಿರ್ಬೇಕು.
ಹ್ಮ್ ಹ್ಮ್
ನೀವು ಅದ್ನ ಯಾವ್ದೊಂದು ಶಾಶ್ವತ ಕೃಷಿ ವಲಯ ಮಾಡ್ತೀವಿ ಅಂತ ಹೇಳಿದ್ರೆ, no, that will not stand before the law. ಜಮೀನನ್ನ ಯಾವಾಗ ಬೇಕಾದ್ರೂ ಯಾರಿಗ್ ಬೇಕಾದ್ರೂ ಮಾರುವ, ಯಾರ್ ಬೇಕಾದ್ರೂ ಕೊಂಡ್ಕೊಳ್ಳುವ ಅವಕಾಶ ಇರ್ಬೇಕು.
ಈಗ ಅವ್ರು ಹೇಳ್ತಾ ಇರೋದು ಮಾರೋದಾದ್ರೆ ನಮಗೆ ಮಾರಿ, ನೀವು ಬೇರೆಯವ್ರಿಗೆ ಯಾಕೆ ಮಾರ್ತೀರಾ ಅಂತ.
ಅದೇ again it is a blackmail. ಯಾಕೆ ಇವ್ರಿಗೆ ಯಾಕೆ ಮಾರ್ಬೇಕು? ಇವ್ರಿಗಿಂತ ಹೆಚ್ಚಿನ ದರ ಕೊಟ್ಟವ್ರು ಮಾರ್ತೀನಿ ನಾನು. ಸಿದ್ದರಾಮಯ್ಯನವ್ರಿಗೆ ಯಾಕೆ ಮಾರ್ಬೇಕು? DK ಶಿವಕುಮಾರ್ಗೆ ಯಾಕೆ ಮಾರ್ಬೇಕು? MB ಪಾಟೀಲ್ಗೆ ಯಾಕೆ ಮಾರ್ಬೇಕು? ಇದಕ್ಕಿಂತ ಹೆಚ್ಚಿನ ಧಾರಣೆ ಕೊಡೋರ್ಗೆ ನಾನು ಮಾರ್ತೀನಿ ರೀ. ಇದೊಂದು ಮುಕ್ತ ಮಾರುಕಟ್ಟೆ ನೀವು ಮಾತಾಡ್ತೀರಿ, ಮತ್ತೆ ನಾನ್ಸೆನ್ಸ್ ಯಾಕೆ ವಾಪಸ್ ಮಾತಾಡ್ತೀರಿ? ಆದ್ರೆ ಈ ಪ್ರಶ್ನೆ ಇರುವುದೇನು, ಕೃಷಿ ಭೂಮಿ ಒಂದು ಸರಕಲ್ಲ, ಅದು ಕಮಾಡಿಟಿ ಅಲ್ಲ. ಆದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅನುಸರಿಸ್ತಾ ಇರ್ತಕ್ಕಂಥ ರೈತ ವಿರೋಧಿ, ಕೃಷಿ ವಿರೋಧಿ ನೀತಿಗಳ ಪರಿಣಾಮವಾಗಿ ಇವತ್ತು ಕೃಷಿ ಅನ್ನೋದು ಒಂದು ಲಾಭದಾಯಕ ಉದ್ದಿಮೆಯಾಗಿ ಉಳಿದಿಲ್ಲ. ಈ ಹಿನ್ನೆಲೆ ಒಳಗಡೆ ತುಂಬಾ ಜನ ರೈತರು ತಮ್ಮ ಭೂಮಿಯನ್ನ ಕಳ್ಕೊಳ್ತಾ ಇದ್ದಾರೆ. ಅನೇಕ ಕಾರಣಗಳಿಗಾಗಿ ಕಳ್ಕೊಳ್ತಾ ಇದ್ದಾರೆ. ಒಂದು, ಕೃಷಿ ಲಾಭದಾಯಕ ಅಲ್ಲ. ಎರಡನೇದು ಖರ್ಚು ದುಬಾರಿ. ಅದರಲ್ಲೂ ಮುಖ್ಯವಾಗಿ ಆರೋಗ್ಯ ಮತ್ತು ಶಿಕ್ಷಣದ ಖರ್ಚು ವಿಪರೀತ ದುಬಾರಿ. ಇಂತಹ ಸಂದರ್ಭದಲ್ಲಿ ಜಮೀನನ್ನ ರೈತರು ಕಳ್ಕೊಳ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಕೃಷಿ ಕೂಲಿಕಾರರಾಗಿ, ಅಸಂಘಟಿತ ಕಾರ್ಮಿಕರಾಗಿ, ಸ್ಲಮ್ ಡ್ವೆಲ್ಲರ್ಗಳಾಗಿ ಬದಲಾಗ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಒಂದು ರಾಜ್ಯ ಸರ್ಕಾರ ಅಥವಾ ಒಂದು ಕೇಂದ್ರ ಸರ್ಕಾರ ಪರ ಸರ್ಕಾರಗಳಾದ್ರೆ ರೈತರು ಇವತ್ತು ಕೃಷಿ ಭೂಮಿಯನ್ನು ಕಳ್ಕೊಂಡು ಬೀದಿಗೆ ಬೀಳ್ತಾ ಇರ್ತಕ್ಕಂತ ಹಿಂದೆ ಇರುವ ನೀತಿಗಳು ಏನಿದೆ ಅದನ್ನ ಪರಿಶೀಲಿಸಿ ಆ ನೀತಿಗಳನ್ನ ಮಾರ್ಪಡಿಸ್ತಕ್ಕಂತ ಕೆಲಸವನ್ನು ಮಾಡ್ಬೇಕಿತ್ತು ಹೌದು.
ಅಲ್ವಾ?
ಇನ್ಸ್ಟೆಡ್ ಇವ್ರು ಏನ್ ಮಾಡ್ತಾ ಇದಾರೆ, ಭೂಮಿಯನ್ನ ಮಾರ್ಲಿಕ್ಕೆ ರೈತರನ್ನ ಒತ್ತಾಯಿಸ್ತಾ ಇದಾರೆ.
ಹ್ಮ್
ಇದು ಅಗೈನ್ ಕೃಷಿ ವಿರೋಧಿಯಾದ,
ಹ್ಮ್
ರೈತ ವಿರೋಧಿಯಾದಂತ ನಿಲುವು.
ಹ್ಮ್
ಇದನ್ನ ಹೆಂಗ್ ಒಪ್ಕೋತೀರಿ?
ಹ್ಮ್
ಮತ್ತೆ ಆಯ್ತು, ಆ ರೈತರು ಸಾವಿರಾರು ದಿನ ಪ್ರತಿಭಟನೆ ಮಾಡಿ ಆ ಭೂಮಿಯನ್ನ ಉಳಿಸ್ಕೋಬೇಕಾದ ರೀತಿಯಲ್ಲಿ ಸರ್ಕಾರದ ಮೇಲೆ ಒತ್ತಡ ತಂದಿದ್ದಾರೆ.
ಹ್ಮ್
ಸರ್ಕಾರ ಆ ಒತ್ತಡದ ಮುಂದೆ ಸೋತಿದೆ. ಸೋತಾಗ್ಲೂ ಕೂಡ ಮರ್ಯಾದೆಯಿಂದ ನಾವು ಸೋತಿದೀವಿ ಅನ್ಬಿಟ್ಟು ಡಿನೋಟಿಫೈ ಮಾಡ್ಬೇಕು. ಸಿಂಪಲ್ ಆಗಿ ಈ ಭೂಮಿಯನ್ನು ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ಕೈ ಬಿಡ್ಲಾಗಿದೆ, ಮುಗಿದೋಗಿತ್ತು.
ಹ್ಮ್
ಇವರು ನಮ್ಮ ಹಳ್ಳಿ ಕಡೆ ಅಂಡ ಬಂಡ ಅಂತಾರೆ.
<laughs> ಅಂಡ ಬಂಡ ಆಟ ಅಂತ. ಹಾ ಹಾ
ಅಂಡ ಬಂಡ ಅಂದ್ರೆ ಸೋತ್ರು ಸೋಲ್ ಒಪ್ಪದೇ ಇರೋದು.
ಹಾ ಹೌದೌದು.
ಸಿದ್ದರಾಮಯ್ಯನವರು ಅಂಡ ಬಂಡ ಆಡ್ತಾವ್ರ ಈಗ.
ಹ್ಮ್ ಹ್ಮ್ ಹಳ್ಳಿಯವರಲ್ಲ ಅದಕ್ಕೆ.
ನಾವು ಸೋತ್ ಮಣ್ಣು ಮುಕ್ಕಿದೀವಿ, ಆದ್ರೂ ನಾವು ನಿಮ್ಮನ್ ಸೋಲಿಸ್ತೀವಿ ಅಂತ ರೈತರನ್ನ.
<laughs> ಹಾ ಹ್ಮ್ ಹ್ಮ್
ನಾನ್ ಸಿದ್ದರಾಮಯ್ಯನವ್ರಿಗೆ ಏನ್ ಹೇಳ್ತೀನಿ ಅಂದ್ರೆ, ರೀ ಇಂಥ ನವರಂಗಿ ಆಟನ ಎಷ್ಟ್ ಜನ ನೋಡಿದಾರ್ರಿ ರೈತರು, ಎಷ್ಟ್ ಆಟ ನೋಡಿದಾರ್ರಿ?
ಹ್ಮ್ ಹ್ಮ್
ಗುಂಡೂರಾಯನ್ ನೋಡಿದಾರೆ, ಇಂದಿರಾ ಗಾಂಧಿನ್ ನೋಡಿದ್ದಾರೆ, ಯಡಿಯೂರಪ್ಪನ್ ನೋಡಿದ್ದಾರೆ, ಕುಮಾರಸ್ವಾಮಿ ನೋಡಿದ್ದಾರೆ, ನಿಮ್ಮನ್ನು ನೋಡಿದ್ದಾರೆ.
ಹ್ಮ್ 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 ಹ್ಮ್
ನೀವ್ ಯಾರ್ಯಾರೆಲ್ಲ ರೈತರಿಗೆ ಎದೆ ಗುಂಡಿಕ್ಕಿದ್ರಿ, ರೈತರ ಮೇಲೆ ಗೋಲಿಬಾರ್ ಮಾಡಿದ್ರಿ, ರೈತರ ಜೈಲ್ಗೆ ಹಾಕಿದ್ರಿ, ರೈತರ ಎದುರುಗಡೆ ಸುಳ್ಳು ಹೇಳಿದ್ರಿ, ಅವ್ರೆಲ್ಲರೂ ಸೋಲ್ಸಿ ಮನೆಗೆ ಕಳಿಸಿದ್ದಾರೆ.
ಹ್ಮ್
ಸಿದ್ದರಾಮಯ್ಯನವ್ರು ಯಾವ ಲೆಕ್ಕ ರೈತರಿಗೆ?
ಹ್ಮ್
ಆದ್ರಿಂದ ನೀವ್ ಏನು ಅಂತ ಹೇಳಿದ್ರೆ you are indifferent. Yediyurappa, Siddaramaiah, Kumaraswamy, Gundu Rao ಇವರೆಲ್ಲರೂ ಒಂದೇ ಒಂದೇ ಜಾತಿ, ಒಂದೇ ನೀತಿ,
ಹ್ಮ್ ಹ್ಮ್
ಪಕ್ಷ ಬೇರೆ ಬೇರೆ, ಬಣ್ಣ ಬೇರೆ ಅಷ್ಟೇ.
ಬಣ್ಣ ಬೇರೆ.
ಅದರಿಂದ this will not continue for ever.
Hmm
People will defeat it.
Hmm hmm ಅದೇ ಇಲ್ಲಿ ಸರ್ ಬಹಳ ಸ್ಪಷ್ಟವಾಗಿದೆ. ಈಗ ನಾವು ಕೇಳ್ತಾ ಇರ್ತಕ್ಕಂಥದ್ದು ಏನು ಅಂತಂದ್ರೆ, ಇಲ್ಲಿ ಕೃಷಿಕರಲ್ಲದೆ ಇದ್ದರು ಕೃಷಿ ಭೂಮಿನ ಖರೀದಿ ಮಾಡಬಾರ್ದು, ಈ ಒಂದು ಕಾನೂನು ಇತ್ತು. ಈ ಕಾನೂನನ್ನ ವಾಪಸ್ ತಂದ್ರೆ ಯಾವುದೇ ಸರ್ಕಾರ ತಂದ್ರೆ, ಸೊ ಅಲ್ಲಿ ಆಗ್ತಕ್ಕಂತ ಪ್ರಮುಖ ಬದಲಾವಣೆಯನ್ನು ಈಗ ಸರ್ಕಾರ ಹೇಳ್ತಾ ಇರ್ತಕ್ಕಂಥ ಶಾಶ್ವತ ಕೃಷಿ ವಲಯ ಅನ್ನೋ ನೀತಿ ಎರಡು ಒಂದೇನಾ ಅಥವಾ ಬೇರೆ ಆಗುತ್ತಾ?
ಇಲ್ಲ ಇಲ್ಲ, ಇದು ಕಂಪ್ಲೀಟ್ಲಿ ಸಂಬಂಧ ಇಲ್ಲ.
ಹಾ ಹಾ
ಯಾರ್ ಸಂಬಂಧ ಇಲ್ಲ ಅಂತ ಹೇಳಿದ್ರೆ,
ಹ್ಮ್
ರೈತರು ಅಲ್ಲದೆ ಇರೋರು ಕೃಷಿ ಭೂಮಿಯನ್ನು ಕೊಂಡ್ಕೋಬಾರ್ದು ಅನ್ನೋ ಕಾನೂನು ಏನಿದೆ, ಅದು ರೈತ ಪರವಾದ ಕಾನೂನು.
ಹ್ಮ್ ರೈತ ಪರವಾದ ಕಾನೂನು, ಹೌದು. ಅಂದ್ರೆ ಇವರು ಯಾರೋ ಉದ್ಯಮಿಗಳು, ಉದ್ದಿಮೆದಾರರು, ಏಜೆಂಟ್ರುಗಳು, ರಿಯಲ್ ಎಸ್ಟೇಟ್ ಅವ್ರು ಕೊಂಡ್ಕೊಳಕ್ಕಾಗಲ್ಲ ಆಗ.
ಹೌದು ಈಗ ಅದಕ್ಕೂ ಸಾವಿರ ಲೂಪ್ ಹೋಲ್ಗಳಿದೆ, ಅದು ಬೇರೆ ವಿಚಾರ.
ಹೌದು. ಹ್ಮ್
ಆದ್ರೆ
ಹ್ಮ್
ಇದೇನಿದೆ, ಊರೆಲ್ಲ ಕೊಳ್ಳೆ ಹೊಡಿವಾಗ ನೀವು ಯಾವ್ದೋ ಒಂದು ನಿರ್ದಿಷ್ಟ 100 1700 ಎಕರೆಗೆ ಮಾತ್ರ ಶಾಶ್ವತ ಕೃಷಿ ವಲಯ ಮಾಡ್ತೀವಿ ಅಂದ್ರೆ ಇದ್ ಏನಂತ ಕರಿಬೇಕು ನೀವು?
ಹ್ಮ್ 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 ಹ್ಮ್
ಇದೊಂದು ನಾನ್ ಸೆನ್ಸ್ ಇದು. ತಲೆ ಇರೋರು ಯಾರು ಕೂಡ ಈ ಕೆಲಸ ಮಾಡೋಕ್ ಸಾಧ್ಯ ಇಲ್ಲ. ಸಿದ್ದರಾಮಯ್ಯನವರು ಅವ್ರ ಕ್ಯಾಬಿನೆಟ್ ತಲೆ ಇಲ್ಲ. ಅವರು ಬಹುರಾಷ್ಟ್ರೀಯ ಕಂಪನಿಗಳು ಮತ್ತು ನಮ್ಮ ದೇಶೀಯ ಬಂಡವಾಳದಾರರ ಏಜೆಂಟ್ಗಿರಿ ನಡೆಸ್ತವ್ರೆ. ಅದರಲ್ಲೂ DK Shivakumar, MB Patil ಅಂತ ಅಹಂಕಾರಿಗಳೇನಿದ್ದಾರೆ, ಇವರು outright they are agents of monopoly capital.
ಅಲ್ಲ, ಇದನ್ನೇ ಅಲ್ವಾ ವಿರೋಧಿಸಿದ್ದು? ಈಗ 2013ರಲ್ಲಿ ರಾಹುಲ್ ಗಾಂಧಿ ಇದನ್ನ ವಿರೋಧಿಸಿ ತಾನೇ ಅವರೊಂದು ಕಾನೂನು ತಂದಿದೆ 2013ರಲ್ಲಿ.
ಯಾರೀಗ ರಾಹುಲ್ ಗಾಂಧಿ ಕಾನೂನು ತಂದ್ರು. ಸಿದ್ದರಾಮಯ್ಯನವರು ಅದೇ ಸಂದರ್ಭದಲ್ಲಿ ಅವರ ಮೊದಲ ಮುಖ್ಯಮಂತ್ರಿ ಅವಧಿನಲ್ಲೇ ಭೂಮಿ ಕಾಯ್ದೆಯನ್ನು ರದ್ದುಪಡಿಸಿದ್ರು.
ಓಹೋ.
ಓಕೆ. ಅವರ ಮೊದಲ ಅವಧಿನಲ್ಲೇ ಕೃಷಿ ಅಲ್ಲದವರು ಭೂಮಿ ಕೊಂಡ್ಕೋಬಹುದು ಅಂತ ಕಾನೂನು ಮಾಡಿದ್ರು. ಹಂಗಾಗಿ ಹೇಳುದ್ ಬೇರೆ, ನಡ್ಕೊಳ್ಳೋದು ಬೇರೆ. ಅದರಿಂದ ನಾನ್ ಕೇಳ್ತೀನಿ, ಇಡೀ ಕರ್ನಾಟಕದಲ್ಲೆಲ್ಲ ರೈತರ ಭೂಮಿನ ಕೊಂಡ್ಕೊಂಡ್ ನೀವು ಮುಕ್ತವಾಗಿ ಅವಕಾಶ ಕೊಟ್ಬಿಟ್ಟು ಚನ್ನರಾಯಪಟ್ಟಣ ಹೋಬಳಿ ರೈತರಿಗೆ ಮಾತ್ರ 1700 ಎಕರೆನ ಶಾಶ್ವತ ಕೃಷಿ ವಲಯ ಮಾಡಿದ್ರೆ ಅಲ್ಲೇನ್ ಬಂಗಾರ ಬೆಳೆಸ್ತೀರಾ? ಹೌದಪ್ಪ, ರೈತರು ಬೆಳೆಯುವ ಇಷ್ಟ ಇರೋ ತನಕ ಬೆಳೀತಾರೆ. ಬೆಳೆಯೋಕೆ ಇಷ್ಟ ಇಲ್ಲದಾಗ ಅವ್ರು ಇಷ್ಟ ಬಂದವ್ರು ಮಾರ್ಬಿಟ್ಟು ಹೋಗ್ತಾರೆ.
ಈಗಾಗ್ಲೇ ನೀವ್ ಹೇಳ್ದಂಗೆ ಹಿಂದೆ ನಿನ್ನೆ ಕೂಡ ಬಡಗಲಪುರ ಹೇಳ್ತಾ ಇರೋ, ಇದು ಈ ಜಮೀನ್ ಕೊಡಕ್ಕೆ MB Patil ಬಹಳ ಹೊಟ್ಟೆ ಉರಿತಾ ಇದೆ. ಅವರ ಏನೋ ಅವ್ರ ಪಿತ್ರಾರ್ಜಿತ ಆಸ್ತಿಯನ್ನ ಆಡ್ತಾ ಇದಾರೆ, ಅವರಿಂದನೇ ಇಷ್ಟೆಲ್ಲ ಸಮಸ್ಯೆ ಅಂತ ಹೇಳ್ತಾ ಇದ್ರು.
ಅಲ್ಲಲ್ಲ, ಇದು ಕಾಂಗ್ರೆಸ್ ಸರ್ಕಾರದ ನೀತಿ. ಆ ನೀತಿಯನ್ನ ಕೆಲವರು ಮುಂದುತ್ತಕ್ಕೆ ಇವ್ರನ್ನ DK ಶಿವಕುಮಾರ್ನ ಮತ್ತೆ MB Patil ಬಿಟ್ಟಿದ್ದಾರೆ ಅಷ್ಟೇ. ಹಂಗಾಗಿ it is the policy of the government. Siddaramaiah ಒಳ್ಳೆಯವರು, MB Patil ಕೆಟ್ಟವ್ರು ಅಲ್ಲ ಅಲ್ಲಿರುವುದು. It is the policy of the state government which is against the interest of the farmers.
ಇದು ಎಲ್ಲಿವರೆಗೆ ನಡೆಯುತ್ತೆ ಸರ್?
ಎಲ್ಲಿ ತನಕ ಅಂತ ಹೇಳಿದ್ರೆ people will defeat it.
So ಈಗ ದೇವನಹಳ್ಳಿದು ಬಗ್ಸಿದ್ರು, ಈ ತರ ಏನೋ ಕೊಕ್ಕೆ ಹಾಕಿದ್ರು. ಈಗ ಆನೇಕಲ್ಲಲ್ಲಿ ನಡೀತಾ ಇದೆ, ಅಲ್ಲಿ ಕೊಕ್ಕೆ ಹಾಕಿದ್ರು, ಅಲ್ಲಿ ಇನ್ನೂ ಹೋರಾಟ ಶುರುವಾಗಿದೆ. ಬಿಡದಿಲಿ ಇವತ್ತು ಜನ ಎದೆ ಎದೆ ಚಚ್ಕೋತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ನಾವು ಜಮೀನು ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಎಲ್ಲಾ ಕಡೆ ನೋಡಿದ್ರು, ಎಲ್ಲೆಲ್ಲಿಯವರೆಗೆ ಈ ರಾಜಕಾರಣಿಯನ್ನು ಒಬ್ಬ ರಾಕ್ಷಸ ಬೈ ತೆಗಿತಾನೋ ಅಲ್ಲೆಲ್ಲ ಭೂಮಿ ಸ್ವಾಹ ಆಗ್ತಾ ಇದೆ. ಇದಕ್ಕೆ ಕೊನೆ ಏನು ಸರ್?
ಅಲ್ಲಿ ಇದು ಕೊನೆ. ಈ ರಾಜ್ಯ ಜನವಿರೋಧಿ, ರೈತ ವಿರೋಧಿ ಆಗಿರುವಂತ ಸರ್ಕಾರಗಳನ್ನ ಇಡೀ ರೈತರು ಸಮರ ಸಾರಿ ಸೋಲಿಸುದು.
ಈಗಾಗಲೇ ನೀವು ಹೇಳಿದಿರಾ, ಎಲ್ಲಾ ಮುಖ್ಯಮಂತ್ರಿಗಳ ಹೆಸರನ್ನ ಹೇಳಿದಿರ, ಅದು ಪಕ್ಷಾತೀತವಾಗಿ ಮತ್ತು ಎಲ್ಲಾ ರಾಜಕಾರಣಿಗಳ ಬಣ್ಣ ಒಂದೇ, ಜಾತಿ ಒಂದೇ ಅಂತ ಹೇಳ್ತೀರಾ. ಹಾಗಾದ್ರೆ ಪರಿಹಾರ ಈಗ ಜನಕ್ಕೆ, ಈಗ ರೈತರು, ಈಗ ರೈತರದೇ ಸರ್ಕಾರ ಬರ್ಬೇಕಾ?
ಅದಕ್ಕೆ ಇರುವುದು ಒಂದೇ ರೀ, ಕಮ್ಯುನಿಸ್ಟರು ಅಧಿಕಾರಕ್ಕೆ ಬರ್ಬೇಕಷ್ಟೇ. ಇನ್ನೇ ಸುಮ್ನೆ ನೇರವಾಗಿ ಇಂಡೈರೆಕ್ಟ್ ಆಗಿ ಮಾತಾಡೋದು ಏನಿಲ್ಲ. ಕಮ್ಯುನಿಸ್ಟರು ಬರ್ಬೇಕು, ಖಾಸಗಿ ಬಂಡವಾಳದ ಮೇಲೆ ನಿಯಂತ್ರಣ ಹೇರ್ಬೇಕು, ಮಾನೋಪಲಿ ಬಂಡವಾಳವನ್ನು ಒಡೆದು ಒಳಗ್ ಹಾಕ್ಬೇಕು ಸರ್ಕಾರಕ್ಕೆ.
ಏನಿವತ್ತು ನಾವು ಇಂಡಿಗೋ ನೋಡ್ತಾ ಇದೀವಲ್ಲ, ಇಂಡಿಗೋ ಮೊನಾಪಲಿಯಿಂದ.
ಏನೀಗ ನಿಮ್ ಇಂಡಿಗೋ ನೋಡಿ, ಅವ ಟಾಟಾದವನಿಗೆ ಒಂದು ಚಿಪ್ ಡೆವಲಪ್ ಮಾಡೋಕೆ 48,000 ಕೋಟಿ ರೂಪಾಯಿ ಸಬ್ಸಿಡಿ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ.
ಹಾ ಹಾ 48,000 ಕೋಟಿ. ರೈತರಿಗೆ ಎಷ್ಟು ಕೊಟ್ಟಿದ್ದಾರೆ ಸರ್?
48,000 ಕ್ರೋರ್.
ರೈತರಿಗೆ
ರೈತರಿಗೆ ಬಿಡಿ ಝೀರೋ.
ಝೀರೋ.
700 ಕೋಟಿ ರೂಪಾಯಿನ ಪಾರ್ಟಿ ಫಂಡ್ ತಗೋತಾರೆ ಎಲೆಕ್ಟ್ರಲ್ ಬಾಂಡ್ ಮುಖಾಂತರ. ಅಂದ್ರೆ this is outright looting the assets and property of the people.
Nation nation nation. ಏನ ರಾಷ್ಟ್ರ ಅಂತಾರೆ, ರಾಷ್ಟ್ರೀಯತೆ ಅಂತಾರೆ, ಇದೇ ಅಲ್ವಾ ಇವ್ರದ್ದು?
Okay, ಏನಿಲ್ಲ ಮಣ್ಣು.
ಹಾ ಹಾ ಸರ್, ಅಂತಿಮವಾಗಿ ನೀವ್ ಹೇಳ್ರಿ ಕಮ್ಯುನಿಸ್ಟ್ ಅಂತ ಹೇಳಿ, ಇದು ಜನಕ್ಕೆ ಅರ್ಥ ಆಗ್ಬೇಕು.
ಎಸ್, ಅರ್ಥ ಆಗುತ್ತೆ ಸರ್, ಅರ್ಥ ಆಗುತ್ತೆ. ಹಸಿವು ಹೊಟ್ಟೆ ಮುಂದ್ಗಡೆ ಇರುವಾಗ ಎಲ್ಲ ಅರ್ಥ ಆಗುತ್ತೆ.
ಎಲ್ಲ ಅರ್ಥ ಆಗುತ್ತೆ. Yes sir, yes, thank you sir, ಮಾತಾಡಿದ ಧನ್ಯವಾದ, ನಮಸ್ಕಾರ.
Okay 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 okay.
Sion ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.